ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಇಂದ ಸೂಚನೆ ನೀಡಿದರೆ ರೈತರ ಬರ ಪರಿಹಾರಕ್ಕೆ ಒಂದಷ್ಟು ಅಮೌಂಟ್ ಕೊಡ್ಬೇಕು ಅಂತ.
ಅದ್ ಯಾವಾಗ ಹೇಳ್ತೀರಿ? ಭಾರತ ದೇಶದ ಇತಿಹಾಸದಲ್ಲಿ ಒಂದು ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗೋ ಪರಿಸ್ಥಿತಿ ಯಾಕೆ ತಂದ್ರಿ? ಬರ ಪರಿಹಾರ ಅಕ್ಟೋಬರ್ 31 ಅನೌನ್ಸ್ ಮಾಡಬೇಕು, ಆಮೇಲೆ ಕೇಂದ್ರ ಸರ್ಕಾರವನ್ನು ಕೇಳಬೇಕು. ಕರ್ನಾಟಕ ಸರ್ಕಾರ 30ನೇ ಸೆಪ್ಟೆಂಬರ್ 30ಕ್ಕೆ ಅನೌನ್ಸ್ ಮಾಡಿದೆ. ನವೆಂಬರ್ ಡಿಸೆಂಬರ್ ಮಹಾಪ್ರಭುಗಳನ್ನ ಅವರ ಚಾಣಕ್ಯರನ್ನ ಭೇಟಿ ಮಾಡಿ ಬೊಕ್ಕೆ ಕೊಟ್ಟು ಶಾಲ್ ಹಾಕಿ ಬರ ಪರಿಹಾರ ಘೋಷಣೆ ಮಾಡಿದೀವಿ, ಕಡಬೇಕು, ನಮ್ಮ ಹಕ್ಕು ನಮ್ಗೆ ಬರಬೇಕು ಅಂದ್ರೆ ಮಾರ್ಚ್ ತನಕ ಯಾಕೆ ಇಟ್ಕೊಂಡು ಕೂತಿದ್ದೀರಿ? ಸರ್ಕಾರ ನಡಿಬೇಕಾ ಬೇಡ? ರೈತರ ಹಾಹಾಕಾರ ಕೇಳಿಸ್ತಾ ಇಲ್ಲ ನಿಮ್ಗೆ? ನಿಮ್ಮ ಅಪ್ಪನ ಮನೆ ದುಡ್ಡು ಕೇಳ್ವಾ? ನಾವು ಕೊಟ್ಟಿರೋ ದುಡ್ಡನ್ನು ಕೇಳ್ತಾ ಇದೀವಿ, ನಮ್ಗೆ ನಮ್ಮ ಹಕ್ಕನ್ನು ಕೇಳ್ತಾ ಇದೀವಿ. ಕೊಡದೇ ಇದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು. ಸುಪ್ರೀಂ ಕೋರ್ಟ್ಗೂ ಏನ್ ಹೇಳ್ತಾರೆ ಹೋಗ್ಬಿಟ್ಟು, ಅಲ್ಲಲ್ಲ ಇದು ಎಲೆಕ್ಷನ್ ಟೈಮಲ್ಲಿ ಬಂದು ಕೇಳ್ತಾ ಇದಾರೆ, ಕೇಂದ್ರ ಸರ್ಕಾರ ಹತ್ರ ಬರದೆ ಅಂತ. ಸುಳ್ಳಲ್ವಾ ಅದು? ಬರ್ಲ್ವಾ ನಿಮ್ಮ ಹತ್ರ ನವೆಂಬರ್ಗೆ? ಬರ್ಲ್ವಾ ನಿಮ್ಮ ಹತ್ರ ಅಕ್ಟೋಬರ್ಗೆ? ಸುಳ್ಳು ಯಾಕೆ ಹೇಳ್ತೀರಿ? ಚೀಮಾರಿ ಹಾಕಿದ್ಮೇಲೆ ಕೊಡ್ತೀರಾ? ನೀವು ಕೊಡಲ್ವಾ ಅಂದ್ರೆ ನೀವು ಕೊಡಲ್ಲ, ಚೀಮಾರಿ ಹಾಕಿದ್ಮೇಲೆ ಕೊಡೋದು. ಎಲೆಕ್ಟ್ರಾಲ್ ಬಾಂಡ್ ತಪ್ಪು ಅಂತ ನಿಮ್ಗೆ ಗೊತ್ತಿಲ್ವಾ? ಎಲೆಕ್ಷನ್ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ್ಮೇಲೆ SBI ಹೇಳ್ತೀರಾ ಕೊಡಲ್ಲ ನೀವು, ಡೀಟೇಲ್ ಕೊಡಬೇಡಿ ಅಂತ. ಮತ್ತೆ ಚೀಮಾರಿ ಹಾಕ್ಬೇಕಾ? 8 ಜನ ಹೆಣ್ಮಕ್ಳು ದೇಶಕ್ಕೆ ಪದಕ ತಂದವರು, ಸೆಲ್ಫಿ ತಗೊಳಕ್ ಗೊತ್ತು, ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದಾನೆ ಒಬ್ನಂದ್ರೆ ಕಂಪ್ಲೇಂಟ್ ತಗೊಳಲ್ವಾ? ರಸ್ತೆಗೆ ಬರ್ಬೇಕಾ? ಅವಾಗ್ಲೂ ಮಾತಾಡಲ್ವಾ? ಆಮೇಲೆ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟ್ ಚೀಮಾರಿ ಹಾಕಿದ್ಮೇಲೆ ಅವ್ರು ಹೇಳಿದ ಸತ್ಯ ಅಂತ ಗೊತ್ತಾದ್ಮೇಲೆ ಆ ಬ್ರಿಜ್ ಭೂಷಣ್ ತೆಗಿಯಲ್ವಾ ನೀವು? ಯಾಕೆ ವೋಟ್ ಬ್ಯಾಂಕ್ ಬೇಕಾ ನಿಮ್ಗೆ? 400ಕ್ಕೆ ಮೇಲೆ ಅಂತೀರಿ ಮಹಾಪ್ರಭುಗಳೇ. 400ಕ್ಕೆ ಮೇಲೆ 10 ವರ್ಷಗಳ ಪ್ರಗತಿ ನೀವು ಕೆಲಸ ಮಾಡಿದ್ರೆ ಕಳ್ಳರನ್ನ ದರೋಡೆಕೋರವ್ರನ್ನ ಯಾಕೆ ಸೇರಿಸ್ಕೊಳ್ತಿದ್ರಿ? ಮೊನ್ನೆ ತನಕ ಇಷ್ಟು ಕೋಟ್ಯಾಂತರ ಅವ್ಯವಹಾರ ಮಾಡಿದಾನೆ ಅಜಿತ್ ಪವಾರ್ ಅಂದ್ರಿ, ಇವಾಗೇನು ವಾಷಿಂಗ್ ಮಿಷಿನಾ ನಿಮ್ಮೊಳಗೆ ಬಂದ ತಕ್ಷಣ ಸರಿ ಹೋಗ್ಬಿಟ್ಟು ನಾವು. ಮೊನ್ನೆ ತನಕ ದೇವೇಗೌಡರನ್ನ, ಕುಮಾರನ್ನ, ಅತ್ತೆ ಅಪ್ಪ ಮಗನ ಸಂಸ್ಥೆ ಇದು, ಇದು ಕುಟುಂಬ ರಾಜಕಾರಣ, ಇವ್ರು ಅಳಿಬೇಕು ಅಂತಿದ್ರಿ. ಎಲೆಕ್ಷನ್ ಬಂದ ತಕ್ಷಣ ಅವ್ರ ಪರ್ಸೆಂಟೇಜ್ ಓಟ್ ನಿಮಗೆ ಬೇಕು. ಕ್ಯಾಕರ್ಸ್ ಊದಿದ ಮುಖಾನ ನೆಕ್ಕೊಂಡು ಕೂತಿದ್ದೀರಿ. ಇದು ರಾಜಕಾರಣನ? ಕೇಳಬಾರ್ದವು ಪ್ರಜೆಯಾಗಿ. ನಿಮಗೆ ನಾಚಿಕೆ ಇಲ್ಲದೆ ಇರ್ಬೋದು, ಉಗಿದವನು ನಾಚಿಕೆ ಇಲ್ಲ, ಉಗಿಸ್ಕೊಂಡವನು ನಾಚಿಕೆ ಇಲ್ಲ, ನೋಡ್ತಿರೋ ನಮಗ್ ನಾಚಿಕೆ ಆಗ್ತಾ ಇದೆ ರೀ. ಇದೆಲ್ಲ ನಮ್ ದೇಶ ಆಗ್ಬೇಕಾಗಿರೋದು. ಇದನ್ನ ನಾನು ಕೇಳೋ ಒಂದು ಪ್ರಶ್ನೆಗೆ ಉತ್ತರ ಇದೆ ನಿಮ್ಮ ಮಹಾಪ್ರಭು ಹತ್ರ? ಕೇಳ್ತಾ ಇದೀನಲ್ಲ ಕರೆಕ್ಟಾಗಿ? ಕೇಳ್ತಾ ಇದೀನಲ್ವಾ ಕರೆಕ್ಟಾಗಿ? ಅದಕ್ಕೆ ಉತ್ತರ ಕೊಡದೆ ಯಾಕೆ ಅವ್ರ ವಿರುದ್ಧ ಇದ್ರೆ ಅಂದ್ರೆ ಯಾಕೆ ವಿರುದ್ಧ ಇದೆ ಅಂತ ಹೇಳ್ತಾ ಇದೀನಲ್ರಿ.
ಅಲ್ಲ, ನೀವು ಕಂಪ್ಲೀಟ್ ಆಗಿ ಮೋದಿ ಅವರಿಗೆ, ಮೋದಿ ವಿರುದ್ಧ ಇದ್ದೀರಾ, ಬಟ್ ಇನ್ ಕೇಸ್ ಅಲ್ಲಲ್ಲ
ಅಲ್ರಿ, ಕಳ್ಳರ ವಿರುದ್ಧನೇ ಇರ್ಬೇಕ್ರಿ. ಕಳ್ಳರನ್ನ ಅಪ್ಕೊಂಡು ಮುದ್ದಾಡಕ್ಕಾಯ್ತದೆಯೇ? ಯಾಕಪ್ಪ 100 ಸ್ಮಾರ್ಟ್ ಸಿಟಿ ಕೊಡ್ತೀನಿ ಅಂದ್ಯಲ್ಲಪ್ಪ, 10 ತೋರ್ಸಪ್ಪ ಅಂತ ಕೇಳೋದು ತಪ್ಪೇನ್ರಿ? ನನ್ನ ಒಬ್ಬೊಬ್ಬ MP ಒಂದು ಮಾಡೆಲ್ ವಿಲೇಜ್ ಮಾಡ್ರೆ, ನಾನು ಯಾವ ಸರ್ಕಾರ ಇಲ್ಲ ನನ್ನ ಹತ್ರ, ಸರ್ಕಾರದ ಹಣ ಇಲ್ಲ, ನನ್ ದುಡ್ದಿರೋ ದುಡ್ಡಿಂದ 3 ಹಳ್ಳಿ ದತ್ತೊಳಕ್ ಸಾಧ್ಯ ಆಗತ್ತೆ ನನಗೆ. ನೀನು ಮಹಾಪ್ರಭು 303 ಜನ ಒಂದ್ ಹಳ್ಳಿ ತೋರಿಸಿ ದತ್ತು ತಗೊಂಡು ಮಾಡೆಲ್ ವಿಲೇಜ್ ಮಾಡಿದ್ದನ್ನ. ನೀನ್ ತಾನೇನಪ್ಪ ಹೇಳಿದೆ? ನಾನ್ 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 ನಿನ್ನನ್ನು ಕೇಳ್ತೀನಿ, ನೀನ್ ಹೇಳಿದ್ದನ್ನು ಕೇಳ್ತಾ ಇದ್ದೀನಿ. ಮಾತು ಕೊಟ್ಟಿಯೋ ಇಲ್ವೋ? ಗ್ಯಾರಂಟಿ ಕೊಟ್ಟಿಯೋ ಇಲ್ವೋ? ಈಗ ಮತ್ತೆ ಹೊಸ ಗ್ಯಾರಂಟಿ ಏನು? ನೀನ್ ಕೊಡೋ ಗ್ಯಾರಂಟಿಗೆ ವಾರಂಟಿ ಇಲ್ಲ, ಮತ್ತೆ ಹೊಸ ಗ್ಯಾರಂಟಿ. 2 ಕೋಟಿ ಕೆಲಸ ಕೊಡ್ತೀನಿ ಅಂತ ಹೇಳದ್ನಲ್ವ? ಯುವಕರು ಒಪ್ಕೊಂಡ್ರೋ ಇಲ್ವೋ? ಮೊನ್ನೆ 10,000 ಕೆಲಕ್ಕೆ 50,000 50 ಲಕ್ಷ ಜನ ಹೋಗಿ ನಿಂತ್ಕೊಂಡ್ರೋ ಇಲ್ವೋ? ಲಾಠಿ ಚಾರ್ಜ್ ಮಾಡ್ತೀಯಾ?
ನಿನ್ನ ಪ್ರಜೆಗಳ ಮೇಲೆ ನೀನು ಲಾಠಿ ಚಾರ್ಜ್ ಮಾಡಿದೆ ಯುವಕರ ಮೇಲೆ. ರೈತರು ಏನ್ ಕೇಳ್ತಾ ಇದಾರೆ? ದೊಡ್ಡ ಚಳುವಳಿ ನಡೀತಾ ಇಲ್ವ ಈ ದೇಶದಲ್ಲಿ? ನಿನ್ನ ವಿರುದ್ಧ ತಾನೇ ನಡೀತು. ಅವಾಗ ನಿಲ್ಸಕ್ ಪ್ರಯತ್ನ ಮಾಡಿದೆ. ಆಮೇಲೆ ಏನ್ ಹೇಳಿದೆ? ಡಿಮ್ಯಾಂಡ್ಗಳು ಒಪ್ಕೊಳ್ತೀನಿ ಅಂದೆ. ಈಗ ಎಲೆಕ್ಷನ್ ಬಂತು, MSP ಕೊಡ್ತಾ ಇಲ್ಲ, ಮತ್ತೆ ರೋಡ್ ಆಗಿತೀಯಾ, ಮತ್ತೆ ಡ್ರೋನ್ ಅಲ್ಲಿ ಹಾಕ್ತೀಯಾ? ಯಾವ ದೇಶ ರೀ ಇದು? ಇವಾಗ ಆ ಕೆಲಸ ಮಾಡ್ರೆ ಪ್ರಶ್ನೆ ಮಾಡಬಾರ್ದು ಅಂದ್ರೆ, ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ, ಅದನ್ನ ಬೈಯೋದ್ ಹೆಂಗಾಯ್ತದೆ? ನನ್ನ ಹಕ್ಕಲ್ವೇ? ನಾನು ಒಬ್ಬ ವ್ಯಕ್ತಿಯನ್ನ, ಒಂದು ಪಕ್ಷವನ್ನ ಪ್ರಶ್ನೆ ಮಾಡಿದ್ರೆ ನಾನು ದೇಶದ್ರೋಹಿ ಆಗ್ತೀನಿ. ಮಾತು ಕೊಟ್ಟಿದ್ದೀನಿ ನೆನಪ, ನೀನು ಮಾತು ಕೊಡದೆ ನಾನು ಕೇಳಿದ್ರೆ, ಈ 27 ಜನ ವಿದೂಷಕರನ್ನ ಕರ್ನಾಟಕದವ್ರು ತಾನೇ ನೀವು, ಕನ್ನಡದ ಜನ ತಾನೇ ಆರಿಸಿರೋದು. ಕರ್ನಾಟಕದ ಪರಿಹಾರದ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ನಿಮ್ಮನ್ನು ಯಾಕೆ ಆರಿಸಿದ್ದು? ನಮ್ಮನ್ನು ಪ್ರತಿನಿಧಿಸಿ, ನಮ್ಮ ಹಕ್ಕುಗಳಿಗಾಗಿ ಹೋರಾಡಿ, ನಮ್ಮ ಧ್ವನಿಯಾಗಿ ಅಂತ ತಾನೆ. ನೀನ್ ಬರೀ ಅವ್ನು ಬಂದಾಗ ಹೂ ಹಾಕೊಂಡು, ರೋಡ್ ಹಾಕೊಂಡು, ಮೋದಿ ಮುಖ ನೋಡ್ಕೊಂಡು ವೋಟ್ ಮಾಡಿ, ಮೋದಿ ಮುಖ ನೋಡ್ಕೊಂಡು ಯಾರ್ಯಾರು ವೋಟ್ ಮಾಡ್ಬೇಕು ನಾವು? ಇವತ್ತು ದೇಶದಲ್ಲಿ ಒಂದು ಪಾರ್ಲಿಮೆಂಟ್ ಅಂದ್ರೆ, ಒಂದು ಪಾರ್ಲಿಮೆಂಟೇರಿಯನ್ MP ಅಂದ್ರೆ ಎಷ್ಟು ದೊಡ್ಡ ಕೆಲಸ ಗೊತ್ತಾ? ಅದು 500ಕ್ಕೆ ಹೆಚ್ಚು ಪಾರ್ಲಿಮೆಂಟೇರಿಯನ್ಸು ಭಾರತ ದೇಶದ ಬಹು ಭವಿಷ್ಯವನ್ನ, ನಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸುವ ಕಾನೂನುಗಳನ್ನು ಮಾಡೋರು. ನಿನ್ ಮಹಾಪ್ರಭುಗಳ ಆಸ್ಥಾನದಲ್ಲಿ ಯಾರು ಇರ್ಬೇಕು? 2014ರ ಮೇಲೆನೆ ಸ್ವತಂತ್ರ ಬಂತು ಅಂತ ಹೇಳೋ ಕಂಗನಾ ರಣೌತ್ ಬೇಕಾ? ಭಾರತದ ಮೊದಲ ಪ್ರಧಾನಿ ಸುಭಾಷ್ ಚಂದ್ರ ಬೋಸ್ ಅಂತ ಹೇಳೋ ಕಂಗನಾ ರಣೌತ್ ಬೇಕಾ? ಕ್ರಿಕೆಟ್ ಆಡೋ ಗೌತಮ್ ಗಂಭೀರ್ IPL ನೋಡ್ತಾ ಕೂತಿರೋನ್ ಬೇಕಾ? ನಾನೇನೋ ಮಾಡ್ತೀನಿ ಹೆಂಗೋ ಆಗುತ್ತೆ ಅಂತ ಹೇಳೋ ಹೇಮಾ ಮಾಲಿನಿ ಬೇಕಾ? ಈ ಥರದನ್ನ ಕರ್ಕೊಂಡ್ ಬರ್ತೀರಾ? ಇವ್ರುಗಳು ನಮ್ಮ ದೇಶವನ್ನು ರೂಪಿಸ್ತಾರ? ಇವ್ರುಗಳು ನಮ್ಮ ದೇಶವನ್ನು ರೂಪಿಸಲ್ಲ. ಮಹಾಪ್ರಭುವಿನ ಆಸ್ಥಾನದಲ್ಲಿ ಬೋಪರ ಕೇಳ್ತಾ ಇರ್ತಾರೆ.